ಭಾರತ ಕಂಡ ಶ್ರೇಷ್ಠ ಆಡಳಿತಗಾರ, ದೂರದೃಷ್ಟಿಯ ನಾಯಕ, ದೇಶವನ್ನ ಸಮರ್ಥವಾಗಿ ಮುನ್ನಡೆಸುವ ಜಾಗತಿಕ ನಾಯಕ, ವಿಶ್ವದ ಬಲಾಢ್ಯ ರಾಷ್ಟ್ರಗಳು ಭಾರತವನ್ನ ನೋಡುವ ದೃಷ್ಟಿಕೋನವನ್ನೇ ಬದಲಾಯಿಸಿದ ವಿಶ್ವಗುರು ಮೋದಿ ಅವರಿಗೆ ಇಂದು ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮ ಮನೆ ಮಾಡಿದೆ. ನಮಸ್ಕಾರ, ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ನರೇಂದ್ರ ಮೋದಿ ದಾಮೋದರ್ ದಾಸ್ ಮೋದಿ ಭಾರತ ಕಂಡ ಶ್ರೇಷ್ಠ ಆಡಳಿತಗಾರ, ದೂರದೃಷ್ಟಿಯ ನಾಯಕ, ರಾಜಕೀಯ ಮಹಾ ಚತುರ, ಭಾರತದ ರಾಜಕಾರಣದಲ್ಲಿ ದಿಕ್ಕು ಬದಲಿಸಿದ ಜನನಾಯಕ, ಕಲ್ಲು ಮುಳ್ಳಿನ ಪಯಣ ಕತೆ. ಸೆಪ್ಟೆಂಬರ್ ಹದಿನೇಳು ಭಾರತ ಪ್ರಧಾನಿ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮ. ಮೋದಿ ಅವರನ್ನ ದೇಶ ಉತ್ತುಂಗಕ್ಕೆ ಹುದ್ದೆಗೆ ಏರಲು ಅವರು ಪಟ್ಟಂತ ಪರಿಶ್ರಮ ಅಂತಿಂತಂದಲ್ಲ ರೀ. ಗುಜರಾತ್ನಲ್ಲಿ ಮುಖ್ಯಮಂತ್ರಿಯಾಗಿ ಜನಪ್ರಿಯತೆ ಗಳಿಸಿದಂಥ ಸಂಘ ಪರಿವಾರದ ಶಿಸ್ತಿನ ಸಿಪಾಯಿ ಕೂಡ ಆಗಿದ್ರು. ಅವರ ರಾಜಕೀಯ ಏರಿಳಿತ ಬಗ್ಗೆ ಸಂಕ್ಷಿಪ್ತವಾದಂತಹ ವರದಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ ನೋಡಿ. ಲಕ್ಷಾಂತರ ಭಾರತೀಯರಿಗೆ, ಕೋಟ್ಯಾಂತರ ಬಿಜೆಪಿ ಮತ್ತು ಸಂಘ ಪರಿವಾರದ ಕಾರ್ಯಕರ್ತರಿಗೆ ನರೇಂದ್ರ ಮೋದಿ ಒಬ್ಬ ಯುಗ ಪುರುಷ, ದೇಶವನ್ನ ಸಮರ್ಥವಾಗಿ ಮುನ್ನಡೆಸುವ ಜಾಗತಿಕ ನಾಯಕ. ವಿಶ್ವದ ಬಲಾಢ್ಯ ರಾಷ್ಟ್ರಗಳು ಭಾರತವನ್ನ ನೋಡುವ ದೃಷ್ಟಿಕೋನವನ್ನೇ ಬದಲಾಯಿಸಿದ ವಿಶ್ವಗುರು ಮೋದಿ ಅವರಿಗೆ ಇಂದು ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮ ಮನೆ ಮಾಡಿದೆ. ನೋಡಿ, ಅಸಲಿಗೆ ಎರಡ್ ಸಾವಿರ ಹದಿನಾಲ್ಕರಲ್ಲಿ ದೇಶದ ಚುಕ್ಕಾಣಿಯನ್ನ ಹಿಡಿರುವ ಮುನ್ನವೇ ಮೋದಿ ಒಂದು ಟ್ರೆಂಡ್ ಅನ್ನ ಸೃಷ್ಟಿ ಮಾಡಿದ್ರು. ಅಂದು ಗುಜರಾತ್ ರಾಜ್ಯವನ್ನ ಆರ್ಥಿಕವಾಗಿ ಪ್ರಬಲವಾಗಿ ಬದಲಾಯಿಸಿದ ರೀತಿ, ಯಾಕಂದ್ರೆ ಗುಜರಾತ್ ಮಾಡೆಲ್ ಎನ್ನುವುದು ಮೋದಿಯವರು ಹುಟ್ಟು ಹಾಕಿದಂತ ಕನಸು. ಅಲ್ಲಿನ ಅವರ ಜನಪ್ರಿಯತೆ ದೇಶದೆಲ್ಲೆಡೆ ಪಸರಿಸುವಂತಾಯಿತು. ಲಾಲ್ ಕೃಷ್ಣ ಅಡ್ವಾಣಿ ಅಂತ ಸೀನಿಯರ್ ಲೀಡರ್ಗಳಿದ್ರೂ ಕೂಡ ಮೋದಿಗೆ ಅಂತ ಪಟ್ಟು ಸಿಕ್ಕಿದ್ದು ಜನಪ್ರಿಯತೆ ಎಲ್ಲರಿಗಿಂತ ಹೆಚ್ಚಾಗಿ. ನೋಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಅನ್ನುವಂಥದ್ದು ಏನಿದೆಯಲ್ಲ, ಬೃಹತ್ ಆಲದ ಮರದ ಶ್ರೀರಕ್ಷೆ ಆಗ್ಬಿಡುತ್ತೆ. ಆ ರಾಜದೀಪ ಸರ್ದೇಸಾಯಿರಂತಹ ಮೋದಿಯನ್ನ ಕಟುವಾಗಿ ಟೀಕಿಸಿದ್ರು ಕೂಡ ಮೋದಿ ಬೆಳೆದು ಬಂದ ರೀತಿ ಎಲ್ರಿಗೂ ಕೂಡ ಒಂದು ಮಾದರಿ ಎಂದು ಅದೆಷ್ಟೋ ಬಾರಿ ಹೇಳಿದ್ದಾರೆ. ನೋಡಿ, ಗುಜರಾತ್ನಲ್ಲಿ ಮನೆ ಮನೆಗೆ ಹೋಗಿ ಸಂಘದ ಪರಿವಾರ ಕೆಲಸ ಮಾಡಿದ್ದು, ಸೂಟ್ ಕೇಸ್ನಲ್ಲಿ ಸಂಚರಿಸಿ ರಸ್ತೆ ರಸ್ತೆಯಲ್ಲೂ ಕೂಡ ಪೋಸ್ಟರ್ ಅಂಟಿಸಿದ್ದು, ತಿಂಗಳಾನುಗಟ್ಲೆ ಮನೆಯಿಂದ ಪಕ್ಷಕ್ಕಾಗಿ ದೇಶವನ್ನ ಸುತ್ತಿದ್ದು, ಯಾವುದೇ ಕುಟುಂಬದ ರಾಜಕೀಯ ಹಿನ್ನೆಲೆ ಇಲ್ಲದೆ ಇಂಥ ಹಂತ ಹಂತವಾಗಿ ಎತ್ತರದ ಸ್ಥಾನಕ್ಕೆ ಅವರು ಏರಿದ್ದಾರೆ ಅಂತಂದ್ರೆ ಅವರ ಪಟ್ಟಂತ ಪರಿಶ್ರಮ, ಅವರ ಕಮಿಟ್ಮೆಂಟ್. ಎಸ್, ಮೋದಿಯವರು ಪ್ರೀತಿಸುವವರು ಎಷ್ಟು ಇದಾರೋ ಅಷ್ಟೇ ಟೀಕಿಸುವವರು ಕೂಡ ಇದ್ದಾರೆ. ಯಾಕಂದ್ರೆ ರಾಜಕೀಯ ನಾಯಕರು ಎಂದ ಮೇಲೆ ಅದು ಸ್ವಾಭಾವಿಕ ಕೂಡ ನೋಡಿ. ಆದರೆ ಕಳೆದ ಒಂದು ದಶಕದಲ್ಲಿ ಮೋದಿಯವರು ಬಹುತೇಕ ಚರ್ಚಿತ ಸೆಂಟರ್ ಆಫ್ ಅಟ್ರಾಕ್ಷನ್ ಆದಂತ ನಾಯಕ ಜಾಗತಿಕವಾಗಿ ಇನ್ನೊಬ್ಬರು ಕೂಡ ಇರ್ಲಿಕ್ಕಿಲ್ಲ. ನೋಡಿ, ಪಾಕಿಸ್ತಾನದಂತ ಶತ್ರು ರಾಷ್ಟ್ರಗಳ ಜನರೇ ನಮ್ಗ್ಯಾಕೆ ಮೋದಿ ಅಂತ ನಾಯಕ ಸಿಗಲಿಲ್ಲ ಅಂತ ಬೇವರೇಳಿಸಿಕೊಳ್ಳುವಂಥದ್ದು. ಅಂತಂದ್ರೆ ಅವರು ಪಡುವಂತ ಕಷ್ಟಗಳನ್ನ ಮೋದಿ ಅಂತ ನಾಯಕ ನಮಗೂ ಕೂಡ ಯಾಕೆ ಸಿಗಲಿಲ್ಲ ಅನ್ನುವಂಥದ್ದು ಪರಿ ಪರಿಯಾಗಿ ಬಿಡುವಂತ ಕೆಲಸ ಆಗ್ತಾ ಇದೆ. ಅದೆಷ್ಟೋ ವಿಡಿಯೋಗಳನ್ನ ನಾವು ನೋಡಿದಂತಹ ಸಂದರ್ಭದಲ್ಲಿ ಕ್ರಿಕೆಟ್ ಪಂದ್ಯದಲ್ಲಿ ಹಸ್ತಲಾಗದಂತಹ ಮಾಡಿದ್ರೂ ಕೂಡ ಮೋದಿಯನ್ನ ಎಳೆದ್ರು ತರ್ತಾ ಆಗ್ತದೆ. ನೋಡಿ, ಮೋದಿಯವ್ರನ್ನ ಪ್ರತಿಯೊಂದು ಹಂತದಲ್ಲೂ ಕೂಡ ಎಳೆದು ತರುವಂತ ಕೆಲಸ ಕೂಡ ಆಗುತ್ತೆ. ಅದಕ್ಕೂ ಏನು ನಾವು ವಿಷಕಂಠ ಎಂದು ಬಿಹಾರದ ಸಾರ್ವಜನಿಕ ಸಭೆಯಲ್ಲಿ ಮೋದಿ ಕೂಡ ಹೇಳಿದ್ರು. ನೋಡಿ, ಇದೀಗ ಡೊನಾಲ್ಡ್ ಟ್ರಂಪ್ ಕೂಡ ಎರಡನೇ ಬಾರಿ ಅಧಿಕಾರವನ್ನ ಸ್ವೀಕರಿಸಿದಂತಹ ಸಂದರ್ಭದಲ್ಲಿ ಭಾರತ ಮತ್ತು ಅಮೆರಿಕ ನಡುವಿನ ಸಂಬಂಧ ಇನ್ನಷ್ಟು ಗಟ್ಟಿ ಆಗಬಹುದು ಎಂದು ಒಂದಿಷ್ಟು ನಾವು ನಿರೀಕ್ಷೆ ಕೂಡ ಮಾಡಿದ್ವಿ. ಆದರೆ ಅವರು ಅಧಿಕಾರ ತೆಗೆದುಕೊಂಡಷ್ಟೇ ವೇಗವಾಗಿ ಎರಡು ದೇಶ ನಡುವಿನ ಸಂಬಂಧ ಹದಗೆಡಲು ಆರಂಭಿಸಿತು. ಅದಕ್ಕೆ ಕಾರಣ ಭಾರತ ಮೇಲಿನ ಪ್ರಯೋಗಿಸಿರುವಂತಹ ಸುಂಕ. ವಿಶ್ವದ ದೊಡ್ಡಣ್ಣ ಮುಂದೆ ಮೋದಿ ತಲೆ ತಗ್ಗಿಸಿದ್ದು ಯಾರು ಅನ್ನುವಂಥದ್ದು ಕೂಡ ಸಹಜವಾಗಿ ನಾವು ಮಾತಾಡಿದಂಥ ಸಂದರ್ಭದಲ್ಲಿ, ಅಂತಂದ್ರೆ ಮೋದಿ ತಲೆ ತಗ್ಗಿಸಿ ಯಾರು ಅಂತ ಎಲ್ಲರೂ ಕೂಡ ನಿರೀಕ್ಷೆ ಆಗಿತ್ತು. ಆದರೆ ಮೋದಿ ಆಡಿದಂಥ ಆಟವೇ ಬೇರೆ ಆಗ್ಬಿಟ್ಟಿತ್ತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೋದಿಯ ಜನಪ್ರಿಯತೆ ಒಂದಿಷ್ಟು ಗ್ರಾಫ್ ಹೆಚ್ಚಾಗ್ಬಿಡ್ತು. ನೋಡಿ, ವಿದ್ಯಮಾನವು ಕೂಡ ಒಂದಿಷ್ಟು ಹೆಚ್ಚಿಗೆ ಕಾರಣವಾಯಿತು. ಮೋದಿ ಅವರನ್ನ ನೋಡುವುದೇ ಒಂದು ಸೌಭಾಗ್ಯ. ಅವರಲ್ಲಿ ಆ ಇಲ್ಲಿಗೆ ಬರ್ತಾರೆ ಅಂತಂದ್ರೆ ನಮಗೆಷ್ಟು ಸಂತೋಷವಾಗಿರುತ್ತೆ. ಇಂಥ ಪ್ರಧಾನಿ ನಮ್ಮ ದೇಶಕ್ಕೆ ದೊರೆತಿರುವುದು ಆ ಸುದೈವ ಅಂತಾನೆ ಹೇಳ್ಬೋದು. ಅಂದ್ರೆ ದಿನದ ಎಲ್ಲಾ ತಾಸುಗಳನ್ನ ಜನ ಹಿತ ಚಿಂತೆಗಾಗಿ ಮೀಸಲಿಟ್ಟು ಮಹಾನಾಯಕರು ಇವರು. ಬರೀ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಜಗತ್ತಿನ ಹಲವು ರಾಷ್ಟ್ರಗಳ ಜನರು ಕೂಡ ಅವರನ್ನ ಪ್ರೀತಿಯನ್ನ ಮಾಡ್ತಾರೆ. ಜನರ ಮನಸ್ಸನ್ನ ಅರಳಿಸುವ ವಿಶ್ವ ಕಂಡ ಅಪರೂಪದ ನಾಯಕ ಇವರು. ಎಂದಿಗೂ ದಿವಂಗತ ಸಿದ್ದೇಶ್ವರ ಸ್ವಾಮೀಜಿಗಳು ಸುತ್ತೂರು ಮಠದ ಕಾರ್ಯಕ್ರಮದಲ್ಲೂ ಕೂಡ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಸಹಜವಾಗಿ ಮಾತಾಡಿದ್ರು ಕೂಡ ನಾವು. ನೋಡಿ, ಸೆಪ್ಟೆಂಬರ್ ಹದಿನೇಳು ಇತಿಹಾಸದಲ್ಲಿ ಹಲವು ಕಾರಣಗಳಿಂದ ಮಹತ್ವವನ್ನು ಪಡೆದುಕೊಂಡಿದ್ರೆ ವಿಶ್ವಕರ್ಮ ಜಯಂತಿ, ಹೈದರಾಬಾದ್ ವಿಮೋಚನೆ ದಿನ ಮತ್ತು ರಾಷ್ಟ್ರ ಸೇವೆಗಾಗಿ ತನ್ನ ಜೀವವನ್ನೇ ಮುಡಿಪಾಗಿಟ್ಟಂತ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ ಕೂಡ ಎನ್ನುವುದು ಅವರ ಅಭಿಮಾನಿಗಳು ಅಭಿಮಾನದ ಮಾತು. ಅವರ ವ್ಯಕ್ತಿತ್ವ ರಾಜಕಾರಣಿಯನ್ನ ಮೀರಿದ್ದು ಎನ್ನುವುದು ಅವರ ಬಹುವರ್ಷಗಳ ಒಡನಾಡಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ಮನದಾಳದ ಮಾತಾಗಿರುವಂಥದ್ದು. ನೋಡಿ, ದೇಶವನ್ನ ಬಯಲು ಶೌಚಾಲಯದಿಂದ ಮುಕ್ತಗೊಳಿಸುವ ಸ್ವಚ್ಛ ಭಾರತ್, ಕೋಟ್ಯಾಂತರ ಮನೆಗೆ ಎಲ್ ಪಿ ಜಿ ಸಂಪರ್ಕ ಒದಗಿಸಲು ಉಜ್ವಲ ಯೋಜನೆ, ಜನರ ಆರ್ಥಿಕ ಸಬಲೀಕರಣಗೊಳ್ಳುವ ಉದ್ದೇಶ ಜನ್ಧನ್ ಯೋಜನೆ, ದೇಶದ ಹಲವು ಟೂ ಅಂಡ್ ಟೈರ್ ನಗರಗಳಿಗೆ ವಿಮಾನ ಸಂಪರ್ಕ ಕಲ್ಪಿಸುವ ಉಡಾನ್ ಯೋಜನೆ, ದೇಶದ ಪ್ರತಿ ಮನೆಗಳಿಗೆ ಗುಣಮಟ್ಟದ ಕುಡಿಯುವ ನೀರನ್ನು ಒದಗಿಸುವ ಉದ್ದೇಶದಿಂದ ಜಲ್ ಜೀವನ್ ಮಿಷನ್, ಪಿಎಂ ಕಿಸಾನ್ ಯೋಜನೆ ಈ ಮುಂತಾದ ಮೋದಿ ಅವರ ಜನಪ್ರಿಯತೆ ಹೆಚ್ಚಿಸಲು ಕಾರಣವಾದಂಥ ಯೋಜನೆಗಳು.
ಮತ್ತೊಂದು ಕಡೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ನಾವು ಈ ವಾಕ್ಯವನ್ನ ನಾವೆಲ್ಲರೂ ಕೂಡ ಅಂತಂದ್ರೆ ನಾ ಖಾವುಂಗಾ ನಾ ಖಾನೆ ದೇವುಂಗಾ ಅನ್ನುವಂಥದ್ದು ಮೋದಿ ಅವರ ಒಂದು ಈ ಮಾತು. ನೋಡಿ, ಈ ವಾಕ್ಯವನ್ನ ಅವರಿಗೆ ಜನಪ್ರಿಯತೆಯನ್ನ ತಂದುಕೊಟ್ಟಿರುವಂಥದ್ದು, ಜೊತೆಗೆ ವಿಪಕ್ಷಗಳಿಗೆ ಕಾಲೆಳೆಯಲು ಅವಕಾಶವನ್ನ ಮಾಡಿಕೊಟ್ಟಿತು. ದೇಶದ ಪ್ರತಿಷ್ಠಿತ ಪದ್ಮ ಪ್ರಶಸ್ತಿ ತೆರೆಮೇರೆಯ ಹೀರೋಗಳಿಗೆ ಆಯ್ಕೆ ಮಾಡುವ ಹೊಸ ಸಂಪ್ರದಾಯವನ್ನ ತಂದಿದ್ದೆ ಪ್ರಧಾನಿ ನರೇಂದ್ರ ಮೋದಿ ಅನ್ನುವುದು ಭಾರತೀಯ ಒಕ್ಕಲಿಯರಲ್ಲಿರುವ ಅಭಿಪಾ ಅಭಿಮಾನದ ಒಂದು ಒಂದು ಕಡೆ ಅಭಿಪ್ರಾಯವೂ ಕೂಡ ಆಗ್ಬಿಟ್ಟಿದೆ. ನೋಡಿ, ಸಾನ್ಯತತ್ವ ಸ್ವೀಕರಿಸಲೆಂದೇ ಬಾಲ್ಯದಲ್ಲೇ ಒಮ್ಮೆ ಮೋದಿಯವರು ಕೂಡ ಮನೆ ಬಿಟ್ಟು ಹೋಗಿದ್ರು. ಹಿಮಾಲಯದಲ್ಲೂ ಕೂಡ ತಿಂಗಳುಗಳ ಕಾಲ ಸಾಧು ಸಂತರ ಜೊತೆ ಮೋದಿ ನೆಲೆಸಿದ್ರು ಉಂಟು. ನೋಡಿ, ಸಮರ್ಪಣೆ ಮೂಲಕ ಏನಾದರೂ ಸಾಧನೆ ಮಾಡಲೇಬೇಕೆಂದು ಅವರು ಹೊರಟವರು ಎನ್ನುವುದು ಅವರ ಜೊತೆ ಒಡನಾಟ ಇಟ್ಟುಕೊಂಡವರ ಮಾತು. ಅಂದ್ರೆ ಬಡ ಕುಟುಂಬದಲ್ಲಿ ಹುಟ್ಟಿ ದೇಶದ ಪ್ರಧಾನಿ ಪಟ್ಟಕ್ಕೆ ಏರಿದ ಪರಿ ನಿಜಕ್ಕೂ ಕೂಡ ಶ್ಲಾಘನೀಯ. ವಿಶ್ವದ ಜನಪ್ರಿಯ ನಾಯಕರುಗಳು ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮತ್ತೊಮ್ಮೆ ಎಪ್ಪತ್ತೈದನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಎಸ್, ಇದಿಷ್ಟು ಇವರೆಗಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ರೆಬಲ್ TV.